ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ಸ್ಟಾಕ್ ಮಾರ್ಕೆಟ್ನಾಗ ಏನೇನು ನಡೀತಂತ ನೋಡೋಣ ಮತ್ತು ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಟಾಪ್ ನ್ಯೂಸ್ಗಳು ಯಾವ್ಯಾವ ಅಂತ ಇವತ್ತಿನ ವಿಡಿಯೋನಾಗ ಎಲ್ಲ ಕವರ್ ಮಾಡೋಣ ನೋಡ್ರಿ. ನಾನು ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋದು, ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಇವತ್ತು Sensex zero point three one percentage ಬಿದ್ದೈತಿ. ನಿಫ್ಟಿನ ನೋಡ್ಬೋದು zero point three four percentage ಬಿದ್ದೈತಿ ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದು zero point three seven percentage ಏರೈತಿ. ಮೂರು ಇಂಡೆಕ್ಸ್ ಇವತ್ತು ಹೆಚ್ಚು ಏರಿಲ್ಲ, ಹೆಚ್ಚು ಬಿದ್ದಿಲ್ಲ ವೀಕ್ಷಕರೇ. ಅಂತಂದ್ರೆ ಸೈಡ್ ವೇ ಐತಿ ಮಾರ್ಕೆಟ್ ಇವತ್ತಂತ ಅನ್ಬೋದು. ಮತ್ತು ವೀಕ್ಷಕರೇ ನೋಡ್ಬೋದು ಇವತ್ತು I G L stock ಮತ್ತು Mahanagar gas ಸ್ಟಾಕ್ ಎರಡು ಗ್ಯಾಸ್ ಸ್ಟಾಕ್ ವೀಕ್ಷಕರೇ ಭಾಳ ಬಿದ್ದಾವ. ಯಾಕೆ ಬಿತ್ತಂತಂದ್ರ ವೀಕ್ಷಕರೇ ವೀಕ್ಷಕರೇ ಇವೆರಡು ಕಂಪ್ನಿಗಳ ಇವಕ್ಕೆ ಏನಂತಾರ ಅಂತಂದ್ರೆ ಸಿ ಜಿ ಡಿ ಅಂತಾರೆ. ಸಿ ಜಿ ಡಿ ಅಂತಂದ್ರೆ ವೀಕ್ಷಕರೇ ಸಿಟಿ ಗ್ಯಾಸ್ ಡಿಸ್ಟ್ರಿಬ್ಯೂಟರ್. ಇವರಿಬ್ರು ಸಿಟಿನಾಗ ಗ್ಯಾಸ್ ಡಿಸ್ಟ್ರಿಬ್ಯೂಟ್ ಮಾಡ್ತಾರ. ಇವ್ರು ಯಾರ ಕಡೆ ಗ್ಯಾಸ್ ತೋತಾರಲ್ಲ ರೀ, ಅವ್ರು ಏನು ಮಾಡ್ಯಾರ ಅಂದ್ರೆ ತಮ್ಮದ ಗ್ಯಾಸ್ ಪ್ರೈಸ್ ಹೆಚ್ಚು ಮಾಡ್ಯಾರ. ಅನಾನ ಇವರ ಡಿಸ್ಟ್ರಿಬ್ಯೂಟರ್ಗೂ ಈಗ ಪ್ರಾಬ್ಲಮ್ ಆಗ್ಬೋದು. ಯಾಕಂದ್ರೆ ಮೊದಲು ಯಾರು ಗ್ಯಾಸ್ ರೆಡಿ ಮಾಡ್ತೀರಾ ಅವ್ರ ಕಡೆ ಕಡಿಮೆ ಪ್ರೈಸ್ನಾಗ ಇವರ ಬಾಯ್ ಮಾಡ್ತೀರಾ ಮತ್ತು ಮಂದಿಗೆ ಹೆಚ್ಚಲೆ ಮಾರ್ತೀರಾ. ಈಗ ಯಾರು ಗ್ಯಾಸ್ ರೆಡಿ ಮಾಡ್ತಾನ ಅವ ತುಟ್ಟಿ ಮಾಡಾನ, ಈಗ ಇವ್ರದ ಮಾರ್ಜಿನ್ನಾಗ ಸ್ವಲ್ಪ ಇಫೆಕ್ಟ್ ಬೀಳ್ಬೋದು. ಮತ್ತು ಇವ್ರು ಒಮ್ಮೆ ಸಡನ್ಲಿ ಗ್ಯಾಸದ ಪ್ರೈಸ್ ಹೆಚ್ಚಿನೂ ಮಾಡಕ್ಕೆ ಬರಂಗಿಲ್ಲ. ಅದ ವೀಕ್ಷಕರೇ, ಒಂದು ನ್ಯೂಸ್ಲೆ ಇವತ್ತು ನೋಡ್ಬೋದು ಎರಡು ಸ್ಟಾಕ್ಗಳು ಭಾಳ ಬಿದ್ದಾವ. ಎರಡೂ ಇಲ್ಲ, ಈ ಸೆಕ್ಟರ್ನಾಗ ಯಾವ ಸ್ಟಾಕ್ ಇದಾವಲ್ಲ ರೀ ಅದ್ರಾಗಿನ್ನೂ ಎಲ್ಲ ಸ್ಟಾಕ್ಗಳು ಬಿದ್ದಾವ ಇವತ್ತು ಮಾರ್ಕೆಟ್ನಾಗ. ಮತ್ತು ವೀಕ್ಷಕರೇ ನೋಡ್ಬೋದು ಇವತ್ತು ಮಾಮಾ ಅರ್ತ್ ಅಂತ ನೀವು ಯೂಸ್ ಮಾಡಿರ್ಬೋದು ಪ್ರಾಡಕ್ಟ್ ಅವ್ರದ್ದು ಯಾವ್ದು ಅಂತಂದ್ರೆ ಕಂಪ್ನಿ ಲಿಸ್ಟೆಡ್ ಐತಿ, ಹೊನ್ಸಾ ಕನ್ಸ್ಯೂಮರ್ಸ್ ಅಂತ ಲಿಸ್ಟೆಡ್ ಐತಿ ಇವ್ರದ್ದು ಸ್ಟಾಕ್. ಇದು ವೀಕ್ಷಕರೇ ಸ್ಟಾಕ್ ನೋಡ್ಬೋದು ಇವತ್ತು ಇಪ್ಪತ್ತು ಪರ್ಸೆಂಟ್ ಸುಮಾರು ಬಿತ್ತ. ಯಾಕೆ ಬಿತ್ತಂತಂದ್ರೆ ವೀಕ್ಷಕರೇ ಇವ್ರದ್ದು ಕ್ಯೂ ಟು ರಿಸಲ್ಟ್ ಅಷ್ಟು ಸರಿ ಬಂದಿಲ್ಲ. ನೋಡ್ಬೋದ ಇಪ್ಪತ್ತು ಪರ್ಸೆಂಟ್ ಸುಮಾರು ಬಿದ್ದು ಬಿಟ್ಟೈತಿ ಒಂದೇ ದಿನನಾಗ. ನೋಡ್ಬೋದು ಇದೊಂದು ಭಾಳ ದೊಡ್ಡ ಪೆಟ್ಟಾಗೈತಿ ಇದು ಸ್ಟಾಕದ ಇನ್ವೆಸ್ಟರ್ಸ್ಗೆ. ಮತ್ತು ವೀಕ್ಷಕರೇ ಇವತ್ತು ನೋಡ್ಬೋದ ನಿಫ್ಟಿ I ಟಿನೂ ಭಾಳ ಬಿದ್ದೈತಿ. ನೋಡ್ಬೋದು ನಿಫ್ಟಿ I T ಎರಡು ಪಾಯಿಂಟ್ ಮೂರು ಎರಡು ಪರ್ಸೆಂಟೇಜ್ ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. ನಿಫ್ಟಿ I T ಬೀಳಾಕ ಮೇನ್ ರೀಸನ್ ಏನಂತಂದ್ರೆ ಶುಕ್ರವಾರ ವೀಕ್ಷಕರೇ, ಹೋದ ಶುಕ್ರವಾರ ಏನಿತ್ತಲ್ಲ ರೀ ಅವಾಗ ಯು ಎಸ್ ಮಾರ್ಕೆಟ್ ಭಾಳ ಬಿದ್ದು ಕ್ಲೋಸಿಂಗ್ ಕೊಟ್ಟಿತ್ತು. ಅದೇ impact direct Nifty I T ಮ್ಯಾಗ ಬಿದ್ದೈತಿ. ಯು ಎಸ್ ಮಾರ್ಕೆಟ್ ಯಾಕೆ ಬಿತ್ತಂತಂದ್ರೆ ವೀಕ್ಷಕರೇ ಶುಕ್ರವಾರ U S the Fed chairman ಆದ ಪವೆಲ್ ಅವರ ಒಂದು ಹೇಳಿಕೆ ಕೊಟ್ಟರೆ ಏನಂತಂದ್ರೆ ಈಗ ಸಮಾಧಾನಲಿ ಇಂಟ್ರೆಸ್ಟ್ ರೇಟನ್ನು ಕಡಿಮೆ ಮಾಡೋಣ ಅಂತ ಒಂದು ಹೇಳಿಕೆ ಕೊಟ್ಟಿದ್ರಿಂದ ಯು ಎಸ್ ಮಾರ್ಕೆಟ್ ಬಿತ್ತ. ಯು ಎಸ್ ಮಾರ್ಕೆಟ್ ಅದರಿಂದ ಡೈರೆಕ್ಟ್ ಪೆಟ್ ಇಂಡಿಯಾದು I T ಇಂಡೆಕ್ಸ್ಗೆ ಬಿದ್ದೈತಿ. ನೋಡ್ಬೋದು ವೀಕ್ಷಕರೇ ಎರಡು ಪಾಯಿಂಟ್ ಮೂರು ಎರಡು ಪರ್ಸೆಂಟೇಜ್ ಬಿದ್ದೈತಿ I T index. ಮತ್ತು ವೀಕ್ಷಕರೇ ಈಗ ಬರೀ ನಿಫ್ಟಿ ಟಾಪ್ ಗೇನರ್ ನಿಫ್ಟಿ ಟಾಪ್ ಲೂಸರ್ ನೋಡೋಣ. ನಿಫ್ಟಿ ಟಾಪ್ ಗೇನರ್ Hindalco three point seven nine percentage ಏರೈತಿ. Hero Motor Corp two point six nine percentage ಏರೈತಿ. Tata Steel two point three three percentage ಏರೈತಿ. Nestle India one point four seven percentage ಏರೈತಿ. Hindustan Unilever one point four six percentage ಏರೈತಿ. ಈಗ ಟಾಪ್ ಲೂಸರ್ ನೋಡೋಣ. ನೋಡ್ಬೋದು top loser T C S ನೋಡಿರ್ಬೋದು. I T index ಭಾಳ ಬಿದ್ದೈತಿ. ಅನಾನ ವೀಕ್ಷಕರಿಗೆ ನೋಡ್ಬೋದು ಇದ್ರ ಇಂಪ್ಯಾಕ್ಟ್ ಡೈರೆಕ್ಟ್ ಇಲ್ಲಿ ಕಾಣ್ತೈತೆ ನಮಗೆ. T C S three point one one percentage ಬಿದ್ದೈತಿ. Doctor Reddy's two point seven five percentage ಬಿದ್ದೈತಿ. Infosys two point six five percentage ಬಿದ್ದೈತಿ. ಮತ್ತು ವೀಕ್ಷಕರೇ B P C L two point six two percentage ಬಿದ್ದೈತಿ. ಮತ್ತು ಸಿಪ್ಲಾ ನೋಡ್ಬೋದು two point three eight percentage ಬಿದ್ದೈತಿ. ಈಗ ಬರೀ ವೀಕ್ಷಕರೇ ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡೋಣ. ನೋಡ್ಬೋದು ವೀಕ್ಷಕರೇ ಇವತ್ತು ಹದಿನೇಳು ನೂರ ಐವತ್ತೆರಡು ಸ್ಟಾಕ್ಗಳು ಬೀಳತ್ತಿದ್ದು ಮತ್ತು ಒಂದು ಸಾವಿರದ ಒಂದೂರ ಮೂರು ಸ್ಟಾಕ್ಗಳು ಇರತ್ತಿದ್ದು. ಅಂದ್ರೆ ಇವತ್ತು ಬೀಳೋ ಸ್ಟಾಕ್ಗಳ ಸಂಖ್ಯೆನ ಹೆಚ್ಚಿತ್ತು. ಈಗ ಬರೀ ಎಫ್ I D S ಡೇಟಾನ ನೋಡೋಣ. ನೋಡ್ಬೋದು ವೀಕ್ಷಕರೇ ಇವತ್ತು ಎಫ್ ಐಸ್ ಇವತ್ತನ್ನು ಸೆಲ್ಲಿಂಗ್ ಮಾಡ್ಯಾರ ಒಂದು ಸಾವಿರದ ನಾಲ್ಕುನೂರ ಮೂರು ಕೋಟಿ. ವೀಕ್ಷಕರಿಗೆ ನೋಡ್ಬೋದು, ಸಾವಕಾಶ ವಾಲ್ಯೂಮ್ ಕಡಿಮೆ ಆಗ್ತೈತಿ ಸೆಲ್ಲಿಂಗ್ ಅದ. ಸ್ವಲ್ಪ ಸ್ವಲ್ಪ ಮಾಡತ್ತಾರ ಈಗ, ಮೊದ್ಲಿನಷ್ಟು ಮಾಡುವಲ್ಲ. ಮೊದಲು ಹೆಂಗೆ ನಾಲ್ಕು ಸಾವಿರ ಕೋಟಿ, ಐದು ಸಾವಿರ ಕೋಟಿ ಮಾಡ್ತೀರಾ, ಈಗ ಬರೇ ಒಂದು ಸಾವಿರದ ನಾಲ್ಕುನೂರು ಕೋಟಿ ಸುಮಾರು ಮಾಡ್ಯಾರ ಇವತ್ತು. ಡಿ ಐಸ್ ನೋಡ್ಬೋದಾ, ಎರಡು ಸಾವಿರದ ಮುನ್ನೂರ ಮೂವತ್ತು ಕೋಟಿ ಬೈಂಗ್ ಮಾಡ್ಯಾರ ಡಿ ಐಸ್. ವೀಕ್ಷಕರೇ, ಇವತ್ತು ಬರೀ ಗೋಲ್ಡ್ ಪ್ರೈಸ್ ನೋಡೋಣ. ಗೋಲ್ಡ್ ಪ್ರೈಸ್ ನೋಡ್ರಿ, ten gram gold twenty four carat ಇದೆ, ಸೆವೆಂಟಿ ಸೆವೆನ್ ಥೌಸಂಡ್ ರುಪೀಸ್ ನಡೆದೈತಿ. ಮತ್ತು ಕ್ರೂಡ್ ಆಯಿಲ್ದನು ಪ್ರೈಸ್ ನೀವು ನೋಡ್ಬೋದು. ತಿಳಿದ್ರಿ ವೀಕ್ಷಕರೇ? ವೀಕ್ಷಕರೇ, ಇಷ್ಟ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ನಾನು ಎರಡು ಮೂರು ದಿನ ಆಯ್ತು ಇಲ್ಲ ಏನಿ ಊರಿಗೆ ಹೋಗಿನಿ, ನಾನು ವಿಡಿಯೋಗಳು ಮಾಡೋಕ್ಕಾಗಿರ್ಕಿಲ್ಲ ಐತ. ನಾಳೆಯಿಂದ ಮತ್ತೆ ಕಂಟಿನ್ಯೂ ವಿಡಿಯೋಗಳು ಬರ್ತಾವೆ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.